ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿಗೆ ಎಚ್ಚರಿಕೆಯ ಕರೆ ಗಂಟೆ ಲೆಕ್ಚರ್ ಕಾಲ್ ಇದನ್ನೆಲ್ಲ ಮಾಡ್ತಿರೋದು ಯಾರು? ಕಾವೇರಿಯವರು ಹೋಗಿದ್ದಲ್ಲಿಗೆ ಗಂಗಕ್ಕ ಫಾಲೋ ಮಾಡ್ಕೊಂಡು ಹೋಗಿದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿ ಮೇಲೆ ತುಂಬ ಪ್ರೀತಿ ಇದೆಯೇನೋ ಅನ್ನೋ ರೀತಿ ಅತ್ತೆ ತನ್ನ ಲಕ್ಷ್ಮಿ ಸೊಸೆಗೋಸ್ಕರ ಡ್ರೆಸ್ಸಸ್ನ ತೊಗೊಂಡು ಬಂದಿದ್ದಾರೆ. ಅದನ್ನು ನೋಡಿದೆ ವಿಧಿ ಮತ್ತು ಕೃಷ್ಣವ್ರಿಗೆ ಶಾಕ್ ಆಗುತ್ತೆ. ಪರವಾಗಿಲ್ವಲ್ಲ, ನನ್ನ ಹೆಂಡತಿ ಸೊಸೆಗೋಸ್ಕರ ಡ್ರೆಸ್ಗಳೆಲ್ಲ ತೊಗೊಂಡು ಬಂದಿದ್ದಾಳೆ ಅಂದಾಗ ಇನ್ನೇನು ಮಾಡೋದು, ಲಕ್ಷ್ಮಿಗೆ ಇದೆಲ್ಲ ಗೊತ್ತಾಗೋದಿಲ್ಲ. ಈ ಕಡೆ ವೈಷ್ಣವ್ ಜೊತೆ ಹೋಗ್ತಿದ್ದಾರೆ. ಸೆಲೆಬ್ರಿಟಿ ಹೆಂಡತಿ ಲಕ್ಷ್ಮಿ ಹೇಗಿರಬೇಕು, ಅದಕ್ಕೋಸ್ಕರ ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವಿಧಿ ಇದನ್ನು ತೊಗೊಂಡು ಹೋಗಿ ಕೊಟ್ಟು ಬಾ ಅಂತ ಹೇಳ್ತಿದ್ದಾರೆ. ಏನಮ್ಮ ನಾನೇನು ಸರ್ವೆಂಟ ಅಂದಾಗ ನಿನಗೆ ಒಂಥರ ಹೊಟ್ಟೆ ಕುಚ್ಚುಬುದ್ಧಿ, ಯಾಕಿದೆಲ್ಲ ನಿನಗೆ, ಸುಮ್ಮನೆ ಹೋಗಿ ಕೊಟ್ಟು ಬಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಕೃಷ್ಣವರು ಈ ಒಂದು ಡ್ರೆಸ್ಸಸ್ ನಿನಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಕಾವೇರಿ ಅವ್ರಿಗೆ ಹೇಳ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಹೊರಡೋದಕ್ಕೆ ರೆಡಿ ಆಗ್ತಿದ್ರೆ ಮತ್ತೊಮ್ಮೆ ಕಾಲ್ ಬರುತ್ತೆ. ಕಾಲ್ ಬರ್ತಿದ್ದಾಗೆ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಯಾರು ನೀವು ಅಂತ ಹೇಳ್ತಿದ್ರು. ನಾನು ಇಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ಹೊರಡೋದಕ್ಕೆ ರೆಡಿ ಆಗ್ತಿದ್ರ ರೆಸಾರ್ಟ್ಗೆ. ನಿಮ್ಮ ಪ್ರಾಣಕ್ಕೆ ಸಂಸ್ಕಾರ ಇದೆ, ನಿಮ್ಮ ಪ್ರಾಣಕ್ಕೆ ಕುತ್ತು ಬರುತ್ತೆ, ನಿಮ್ಮ ಪ್ರಾಣ ತೆಗಿಬೇಕು ಅಂತಾನೆ ಇದನ್ನೆಲ್ಲ ಪ್ಲಾನ್ ಮಾಡಿರೋದು ಅಂತ ಹೇಳ್ತಿದ್ದಾರೆ. ತಕ್ಷಣ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಅವ್ರು ಹೇಳ್ತಿರೋದು ನಿಜ ಇರಬಹುದೇನು ಅಂತ ಅನ್ಕೊಂಡು ವೈಷ್ಣವ್ಗೆ ಹೋಗ್ಲೇಬೇಕಾ ನಾವು ಅಂದಾಗ, ಏನ್ರಿ ಮಾತಾಡ್ತಿದ್ರ, ನಡೀರಿ ಹೋಗೋಣ ಅಂತ ಹೇಳಿ ಎಲ್ಲರ ಆಶೀರ್ವಾದನ ತಗೋತಾರೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಖುಷಿಯಿಂದ ಸಮಯ ಕಳೆದು ಬನ್ನಿ, ಜೊತೆಗೆ ಫೋನ್ನ ಸ್ವಿಚ್ ಆಫ್ ಮಾಡ್ಕೊಂಬಿಡಿ, ನಿಮ್ಗೆ ಯಾರೂ ಕೂಡ ತೊಂದರೆ ಕೊಡಬಾರ್ದು ಅಂತ ಹೇಳ್ತಾರೆ. ನಂತರ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ಕಾವೇರಿ ಅವರಂತೂ ನಾನು ಅನ್ಕೊಂಡಾಗೆ ಆಗ್ತಿದೆ ಅಂತ ಫುಲ್ ಖುಷಿ ಪಡ್ತಿದ್ದಾರೆ. ಜೊತೆಗೆ ಕಾಲ್ ಮಾಡಿದ್ದೆ ಅವರಿಬ್ರು ಹೊರಟಾಯ್ತು. ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸ್ಕೆಚ್ ಮಿಸ್ ಆಗ್ಕೂಡ್ದು ಅಂತ ಕಾವೇರಿ ಯಾರಿಗೋ ಕಾಲ್ ಮಾಡಿ ತಿಳಿಸ್ತಾರೆ. ನಂತರ ವೈಷ್ಣವ್ ಮತ್ತೆ ಲಕ್ಷ್ಮಿ ಕಾರಲ್ಲಿ ಹೋಗ್ತಾ ಇರ್ತಾರೆ. ಹೋಗೋ ದಾರಿ ಮಧ್ಯೆ ಈ ಕಡೆ ವೈಷ್ಣವ್ಗೆ ಅಮ್ಮ ಕಾವೇರಿ ಕಾಲ್ ಮಾಡಿದ್ದಾರೆ. ಕಾವೇರಿ ಕಾಲ್ ಮಾಡಿದೆ, ಎಲ್ಲಿದ್ದೀರಾ ಪುಟ್ಟ ಅಂತ ಹೇಳ್ತಿದ್ರು. ಆನ್ the way ಹೋಗ್ತಿದೀವಮ್ಮ ಅಂದಾಗ, ಆನ್ the way ರೆಸಾರ್ಟ್ಗೆ ಹೋಗ್ಬಿಟ್ರೆ ಆಯ್ತಾ, ಅದರ ನಡುವೆ ಒಂದು ವ್ಯೂ ಪಾಯಿಂಟ್ ಇದೆ, ಜೊತೆಗೆ ಅಲ್ಲಿ ಒಂದು ಅಜ್ಜಿ ಇದ್ದಾರೆ, ಲಕ್ಷ್ಮಿಗೆ ಸೀಬೆಕಾಯಿ ಮತ್ತೆ ಫ್ಲವರ್ ಅಂದ್ರೆ ತುಂಬಾನೇ ಇಷ್ಟ, ಮಲ್ಲಿಗೆ ಹೂವು ಸೀಬೆಕಾಯಿ ಕೊಟ್ಟು ಪ್ರಪೋಸ್ ಮಾಡಿ ಆ ವ್ಯೂ ಪಾಯಿಂಟಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆ ನಂತರ ಹೋಗಿ ಅಂದಾಗ, ಏನಮ್ಮ ಇಷ್ಟೊಂದು ರೊಮ್ಯಾಂಟಿಕ್ ಯಾವಾಗ ಅದೇ ಎಂತೆಂಥ ರೊಮ್ಯಾಂಟಿಕ್ ಐಡಿಯಾಸ್ ಕೊಡ್ತಾ ಇದೆಯಾ ನೀನು ನಿನ್ ಅಂತ ಹೇಳ್ತಿದ್ರೆ, ನನ್ನನ್ನು ಈ ರೀತಿ ಕೇಳ್ತಿದ್ಯಲ್ಲ, ನಾನು ಕೂಡ ನಿಮ್ಮಪ್ಪನ ಲವ್ ಮ್ಯಾರೇಜೇ ಆಗಿರೋದು, ನಿಮ್ಮಪ್ಪ ನನ್ನ ಪೂಸಿ ಹೊಡೆಯೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ರು ಅಂತ ಕಾವೇರಿ ಹೇಳ್ತಾರೆ. ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಅಷ್ಟೇ ಅಂದಾಗ ತುಂಬ thanks ಅಮ್ಮ ಅಂತ ಹೇಳಿ ವೈಷ್ಣವ್ ಹೇಳ್ತಾ ಇದ್ರೆ, ಇತ್ತ ಕಡೆ ಲಕ್ಷ್ಮಿಗೆ ಮತ್ತೊಮ್ಮೆ ಕಾಲ್ ಬರ್ತದೆ. ನನ್ಗೆ ಎಷ್ಟೆಲ್ಲ ಹೇಳಿದ್ರು ಕೂಡ ಫೈನಲಿ ಹೊರಟೆ ಬಿಟ್ರಲ್ವಾ ಅಂತ ಹೇಳ್ತಿದ್ರೆ, ಯಾರು ನೀವು ಅಂತ ಕೇಳ್ತಿದ್ದಾಳೆ. ಯಾರು ನಾನು ಅಂತ ಕೇಳ್ತಾ ಇದ್ದೀರಾ ನೀವು?
ನಾನು ಯಾರು ಅಂತ ಹೇಳೋದಿಲ್ಲ, ಆದ್ರೆ ನಿಮಗೆ ಖಂಡಿತ ಸ್ಕೆಚ್ ಹಾಕಿದ್ದಾರೆ ಅಂತ ಹೇಳಿದಾಗ ಯಾರದು ಏನು ಅಂದಾಗ ಬೇರೆ ಯಾರು ಅಲ್ಲ, ನಿಮ್ಮತ್ತೆ ಕಾವೇರಿ ಅಂದ ತಕ್ಷಣ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ನಿಮ್ಮನ್ನ ಈ ಕಡೆ ಕಳಿಸಿ ಅಲ್ಲಿ ಕೀರ್ತಿಯ ಸಾವಿನ ಒಂದು ಸತ್ಯವನ್ನ ಸರ್ವನಾಶ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅದೇ ಪ್ಲಾನಿಂದಾಗಿ ನಿಮ್ಮನ್ನ ಕಳಿಸಿರೋದು. ಜೊತೆಗೆ ಅಲ್ಲಿ ಒಂದು ವ್ಯೂ ಪಾಯಿಂಟ್ ಬರುತ್ತೆ. ಜೊತೆಗೆ ನಿಮ್ಮ ಗಂಡ ಈಗ ಮಲ್ಲಿಗೆ ಹೂವು ಮತ್ತೆ ಸೀಬೆ ಹಣ್ಣ ತಗೊಂಡ್ ಬರ್ತಾರೆ. ನಂತರ ವ್ಯೂ ಪಾಯಿಂಟ್ ಹತ್ರ ಹೋಗಿ ನಿಲ್ಲಿಸ್ತಾರೆ. ಅಲ್ಲಿ ನಿಮಗೆ ಪ್ರಪೋಸ್ ಮಾಡೋ ಪ್ಲಾನ್ ಇದೆ, ಅದ್ರ ಮುಖಾಂತರ ಅಲ್ಲೇ ನಿಮ್ಮನ್ನ ಅಂತ್ಯಗೊಳಿಸೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ನಿಮ್ಮ ಅತ್ತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದು ಯಾವ್ದನ್ನ ಕೂಡ ಲಕ್ಷ್ಮಿಗೆ ನಂಬೋಕೆ ಆಗ್ತಿಲ್ಲ. ಯಾರೋ ಏನೋ ಮಾಡಿ ದಾರಿ ತಪ್ಪಿಸ್ತಿರ್ಬೋದು, ಸುಮ್ಮನೆ ವಿನಾಕಾರಣ ನಾನ್ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಿ ಮನಸ್ಸನ್ನ ಹಾಳು ಮಾಡ್ಕೋಬೇಕು ಅಂತ ಲಕ್ಷ್ಮಿ ನಿರ್ಧಾರ ಮಾಡ್ತಾಳೆ. ಆದ್ರೆ ಅದಕ್ಕೆ ಸರಿಯಾಗಿ ವೈಷ್ಣವ್ ಕೂಡ ಫ್ಲವರ್ ಹಾಗೆ ಬೊಕ್ಕೆನ ತಗೊಂಡು ಆ ಒಂದು ಸೀಬೆಕಾಯಿನ ತಗೊಂಡು ಬಂದೇ ಬಿಡ್ತಾನೆ. ಅದನ್ನ ನೋಡಿ ಅವ್ರು ಹೇಳ್ತಿರೋದೇ ನಿಜ ಆಗ್ತಿದ್ಯಲ್ಲ ಅಂತ ಲಕ್ಷ್ಮಿಗೆ ಗಾಬರಿ ಆಗ್ತದೆ. ಏನಿದೆಲ್ಲ ಅಂದಾಗ ಏನಿದೆಲ್ಲ ಅಂತ ಯಾಕೆ ಕೇಳ್ತಿದ್ರ? ನಿಮಗೆ ಫ್ಲವರ್ ಅಂದ್ರೆ ಇಷ್ಟ ಅಲ್ವಾ ತಗೊಳ್ಳಿ, ಸೀಬೆಕಾಯಿ ಅಂದ್ರೆ ನಿಮಗೆ ಪ್ರಾಣ ಅಲ್ವಾ ತಗೊಳ್ಳಿ ಅಂತ ಹೇಳಿ ಪ್ರಪೋಸ್ ಮಾಡ್ತಿದ್ದಾನೆ. ಇದೆಲ್ಲ ಯಾರ ಐಡಿಯಾ ಅಂದಾಗ ಯಾರ ಐಡಿಯಾ ಏನೂ ಕೂಡ ಬೇಕಾಗಿಲ್ಲ, ಚೆನ್ನಾಗಿತ್ತಲ್ವಾ ಅಷ್ಟೇ ಸಾಕು ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಲಕ್ಷ್ಮಿಗೂ ಕೂಡ ಖುಷಿ ಆಗತ್ತೆ. ಆದ್ರೂ ಕೂಡ ಮನಸ್ಸಲ್ಲಿ ಒಂದ್ ರೀತಿಯ ಆತಂಕ ಭೀತಿ ಕಾಡ್ತಾನೆ ಇದೆ. ತದನಂತರ ಕಾರಲ್ಲಿ ಕೂತಾಗ್ಲೂ ಕೂಡ ಈ ಕಡೆ ಯಾರ್ದಿದೆಲ್ಲ ಪ್ಲಾನ್ ಅಂದಾಗ ಯಾರ್ದಿದೆಲ್ಲ ಪ್ಲಾನ್ ಅಂತ ಗೆಸ್ ಮಾಡಿ ಯಾರಿದೆಲ್ಲ ನನ್ಗೆ ಐಡಿಯಾ ಕೊಟ್ಟಿದ್ದು ಅಂತ ವೈಷ್ಣವ್ ಕೇಳ್ತಾ ಇದ್ರೆ ಯಾರು ಗೊತ್ತಾಗ್ತಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಬೇರೆ ಯಾರೂ ಅಲ್ಲ, ಇದನ್ನೆಲ್ಲ ಐಡಿಯಾ ಕೊಟ್ಟಿದ್ದು ನಿಮ್ಮತ್ತೆ, ಅಂದ್ರೆ ನಮ್ಮಮ್ಮ ಕಾವೇರಿ ಕಶ್ಯಪ್ ಅಂದ ತಕ್ಷಣ ಲಕ್ಷ್ಮಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಅನಾಮಿಕವೇ ಹೇಳಿದ್ದ ಮಾತು ನಿಜಾನೇ ಅಂತ ಅವಳಿಗೆ ಅನ್ನಿಸ್ಬಿಡುತ್ತೆ. ನಂತರ ಅಮ್ಮ ಎಂತ ಒಳ್ಳೆ ರೆಸಾರ್ಟ್ ಬುಕ್ ಮಾಡಿದಾರೆ ಗೊತ್ತಾ, ಜೊತೆಗೆ ಈ ಕಡೆ ಹೋಗ್ಬೇಕಾದ್ರೆ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಹೋಗಿ ಹೋಗೋಣ ಅಂದ ತಕ್ಷಣ ಲಕ್ಷ್ಮಿಗೆ ಇನ್ನಷ್ಟು ಗಾಬರಿ ಆಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಹೇಳೋ ರೀತಿನೇ ಪ್ರತಿಯೊಂದು ನಡೀತಾ ಇದೆ ಅಂತ. ಹೀಗೆ ದಾರಿ ಮಧ್ಯದಲ್ಲಿ ವೈಷ್ಣವ್ ಕಾರ್ ನಿಲ್ಲಿಸಿ ಹೊರಗಡೆ ಹೋಗಿರ್ಬೇಕಿದ್ರೆ ಈ ಕಡೆ ಗಂಗಕ್ಕಂಗೆ ಲಕ್ಷ್ಮಿ ಕಾಲ್ ಮಾಡ್ತಾಳೆ. ಗಂಗಕ್ಕಂಗೆ ಲಕ್ಷ್ಮಿ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಅತ್ತೆ ಎಲ್ಲಿದ್ದಾರೆ ಅಂತ ಕೇಳ್ತಿದ್ದಾರೆ. ಅತ್ತೆ ಎಲ್ಲಿದ್ದಾರೆ ಅಂದ್ರೆ ಕಾವೇರಮ್ಮ ಮನೇಲೇ ಇದ್ದಾರೆ ಅಂತ ಹೇಳ್ತಿದ್ದಾಗ ಹೌದಾ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳ್ತಿರುವಷ್ಟರಲ್ಲಿ ಈ ಕಡೆ ಆಲ್ರೆಡಿ ಸುಪ್ರೀತ್ ಕೂಡ ತನ್ನ ಅಪ್ಪನ ಹುಡ್ಕೊಂಡು ಒಂದು ರೆಸ್ಟೋರೆಂಟ್ಗೆ ಬಂದಿದ್ದಾನೆ. ಕಾಯ್ತಿದ್ದಾನೆ ಕಾಯ್ತಿದ್ದಾನೆ because ಅವನಿಗೂ ಕೊಂದು ಕೂಡ ಒಂದು ಲೆಕ್ಚರ್ ಬಂದಿತ್ತು, ನಿನ್ನ ತಂದೆ ಬಗ್ಗೆ ತಿಳ್ಕೊಬೇಕು ಅಂದ್ರೆ ನೀನು ಈ ಒಂದು ರೆಸ್ಟೋರೆಂಟ್ಗೆ ಬರಬೇಕು ಅಂತ. ಅದಕ್ಕೋಸ್ಕರನೇ ಸುಪ್ರೀತ್ ಆ ರೆಸ್ಟೋರೆಂಟ್ಗೆ ಬಂದಿದ್ದ. ಕಾದಿದ್ದು ಕಾದಿದ್ದು ಸಾಕಾಗಿದೆ, ಯಾರು ನನಗೆ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಎದ್ದು ಹೋಗ್ಬಿಡ್ತಾನೆ. ತಕ್ಷಣ ಹೊರಗಡೆ ಹೋಗ್ತಿದ್ದಾಗೆ ಅವನಿಗೆ ಒಂದು ಬೈಕ್ ಮೇಲೆ ಮತ್ತೊಂದು ಲೆಟರ್ ಸಿಗತ್ತೆ. ನಾನು ನಿಮ್ಮಪ್ಪನ ಹುಡುಕ್ತಾ ಇದೆಯಾ ನೀನು, ಅದಕ್ಕೆ ಸತ್ಯ ಹೇಳೋಣ ಸುಳಿವು ಕೊಡೋಣ ಅಂತ ಅನ್ಕೊಂಡೆ, ನಿನಗೆ ಎಷ್ಟು ಪೇಷನ್ಸ್ ಇದೆ ನಿಮ್ಮಪ್ಪನ ಹುಡ್ಕೋದ್ರಲ್ಲಿ ಅಂತ ಹೇಳಿ ಚೆಕ್ ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ತಡ ಮಾಡಿದೆ, ಆದರೆ ನಿನಗೆ ಪೇಷನ್ಸ್ ಇಲ್ಲ ಅನ್ಸುತ್ತೆ ನಿಮ್ಮಪ್ಪನ ಹುಡ್ಕೋದಕ್ಕೆ, ನೀನು ಹೋಗ್ಬೋದು ಅಂತ ಹೇಳ್ತಿದ್ದಾಗೆ ಹಾಗಿದ್ರೆ ಇವ್ರಿಗೆ ನಮ್ಮಪ್ಪನ ಬಗ್ಗೆ ಗೊತ್ತಿದೆ ಅಂತ ಅನ್ಕೊಂಡಿದ್ದೆ. ಸುಪ್ರೀತ್ ಮತ್ತೆ ವಾಪಸ್ ಅದೇ ರೆಸ್ಟೋರೆಂಟ್ ಒಳಗಡೆ ಬರ್ತಿದ್ದಾನೆ. ಅತ್ತ ಕಡೆ ಸುಪ್ರೀತ್ ಅವರು ವಿಧಿ ಲವ್ ಮಾಡ್ತಿರೋ ವಿಷಯನ ಕೇಳಿಸ್ಕೊಂಡ್ಬಿಡ್ತಾರೆ. ಆ ರೀತಿ ಎಲ್ಲ ಲವ್ ಮಾಡಬೇಡ, ಪ್ರೀತಿ ಗೀತಿ ಯಾವುದು ನಿಜ ಅಲ್ಲ, ಸುಮ್ಮನೆ ಜೀವನನ ಹಾಳು ಮಾಡ್ಕೋಬೇಡ, ದಾರಿ ತಪ್ಪಬೇಡ ಅಂತ ಬುದ್ಧಿ ಹೇಳ್ತಾ ಇದ್ರೆ ಈ ಕಡೆ ವಿಧಿ ನೀವ್ ಯಾರು ಹೇಳೋದಕ್ಕೆ ನನಗೆ ಬುದ್ಧಿನ, ನನ್ಗೆ ಗೊತ್ತಿದೆ ಏನು ಮಾಡಬೇಕು ಏನು ಅಂತ ಜಗಳ ಮಾಡ್ತಿದ್ದಾಳೆ. ಮೊದಲು ನಿಮ್ಮ ಮಗ ಬೀದಿ ಬೀದಿ ಅಲೀತಿದ್ದಾನೆ, ಅವನನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕಾವೇರಿಯವ್ರು ಕೂಡ ಬರ್ತಾರೆ. ಏನು ಕತೆ, ಏನು ಜಗಳ ಮಾಡ್ಕೋತಿದ್ರ ಅಂತದಾಗೆ ಈ ಕಡೆ ನೋಡಮ್ಮ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ರೆ ಅತ್ತೆ ಏನೇನೋ ಮಾತಾಡ್ತಿದ್ದಾರೆ ಅಂದಾಗ, ಇಲ್ಲ ಅದಕ್ಕೆ ನಾನು ನಿಜಾನೇ ಹೇಳ್ತಿದ್ದೀನಿ, ಇವಳು ಯಾರ್ದೋ ಪ್ರೀತಿ ಬಲೆಯಲ್ಲಿ ಬೀಳ್ತಿದ್ದಾಳೆ, ಅದಕ್ಕೋಸ್ಕರನೇ ನಾನು ಅವಳನ್ನ ಎಚ್ಚರಿಸ್ತಿದ್ದೆ ಅಂತ ಹೇಳಿದಾಗ, ಜೀವನನ ಹಾಳು ಮಾಡ್ಕೊಂಡಿರೋರು ಯಾರೂ ಕೂಡ ಇದರಲ್ಲಿ ಮೂಗ್ ತೂರ್ಸೋಕೆ ಹೋಗ್ಬಾರ್ದು ಅಂತ ಹೇಳಿದಾಗ, ಯಾರು ಈ ವಿಶ್ವದಲ್ಲಿ ಹಾಳಾಗಿ ಮೂಗ್ ತೂರ್ಸಿ ಜೀವನ ಹಾಳು ಮಾಡ್ಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಅಲ್ಲಿ ಯಾವ ರೀತಿಯ ಕಲ್ಲು ಮಣ್ಣು ಮಣ್ಣು ಮುಳ್ಳುಗಳಿದೆ ಅನ್ನೋದು ಗೊತ್ತಾಗೋದು ಅಂತ ಅದಕ್ಕೆಗೆ ಹೇಳ್ತಾರೆ ಸುಪ್ರೀತಾ. ದಯವಿಟ್ಟು ವಿಧಿಗೆ ತೊಂದರೆ ಆದರೆ ನಮ್ಗೆಲ್ರಿಗೂ ಕೂಡ ಬೇಜಾರಾಗತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ವಿಧಿನ ಕಂಟ್ರೋಲ್ ಮಾಡಿ ಅಂತಂದ್ರೆ ನನ್ನ ಮಗಳು ಏನು ಅಂತ ಗೊತ್ತು, ನಿನ್ನಿಂದ ತಿಳ್ಕೊಬೇಕಾಗಿಲ್ಲ ಅಂತ ಹೇಳಿ ಅವರು ಕೂಡ ಕಾವೇರಿಯವರು ಮನೆಯಿಂದ ಹೊರಡೋಕೆ ನೋಡ್ತಿದ್ದಾರೆ. ಗಂಗಕ್ಕ ಕಾಲಲ್ಲಿ ಇದ್ದಾಗ ಕಾವೇರಿಯವರು ಹೊರಡೋದನ್ನ ನೋಡಿ ಕಾವೇರಮ್ಮ ಎಲ್ಗೋ ಹೋಗ್ತಿದ್ದಾರೆ ಅಂದಾಗ, ದಯವಿಟ್ಟು ಗಂಗಕ್ಕ ನೀವು ಅವ್ರನ್ನ ಫಾಲೋ ಮಾಡಿ ಅಂತ ಹೇಳ್ತಾರೆ. ನಾನು ಅವ್ರನ್ನ ಫಾಲೋ ಮಾಡದ ಏನು ಲಕ್ಷ್ಮಕ್ಕ ಕುತ್ತಿಗೆಗೆ ತರ್ತಿರಲ್ಲ ಅಂದಾಗ, ಪ್ಲೀಸ್ ಗಂಗಕ್ಕ ಅಂದಾಗ ಸರಿ ಆಯಿತು ಫಾಲೋ ಮಾಡ್ತೀನಿ ಅಂತ ಹೇಳಿ ಕಾವೇರಿಯವರು ಕಾರಲ್ಲಿ ಹೊರಡ್ತಾ ಇದ್ರೆ ಗಂಗಕ್ಕ ಆಟೋದಲ್ಲಿ ಹೋಗ್ತಿದ್ದಾರೆ. ಕಾವೇರಿ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ಫೈನಲಿ ಕಾವೇರಿಯವರು ಕೀರ್ತಿ ಕಾಣೆಯಾಗಿದ್ದ ಬೆಟ್ಟಕ್ಕೆ ಬಂದೇ ಬಿಡ್ತಾರೆ. ಇವ್ರು ಯಾಕೆ ಇಲ್ಲಿಗೆ ಬಂದ್ರು, ಎಲ್ಲೋ ಹೋಗ್ತಾರೆ ಅನ್ಕೊಂಡ್ರೆ ಇಲ್ಲಿಗೆ ಬಂದ್ರಲ್ಲಪ್ಪ, ಏನಿದೆಲ್ಲ ಕತೆ ಅಂತ ಕಾ ಗಂಗಕ್ಕ ಅನ್ಕೊಂಡಿದ್ದೆ ಲಕ್ಷ್ಮಿಗೆ ಮೆಸೇಜ್ ಮಾಡ್ತಾರೆ. ಕಾವೇರಮ್ಮ ಅವರು ಇಲ್ಲಿ ಒಂದು ಬೆಟ್ಟಕ್ಕೆ ಬಂದಿದ್ದಾರೆ ಅಂತ ಬೆಟ್ಟದ ಹೆಸರು ಹೇಳ್ತಿದ್ದಾಗೆ ಅಲ್ಲಿ ಲಕ್ಷ್ಮಿಗೆ ಶಾಕ್ ಆಗುತ್ತೆ. Because ಅದು ಕಾವೇರಿ ಅಲ್ಲ ಕೀರ್ತಿ ಅವರು ಕಾಣೆಯಾಗಿದ್ದ ಬೆಟ್ಟ ಅಲ್ವಾ, ಅಲ್ಲಿ ಯಾಕೆ ಹೋಗಿದ್ದಾರೆ ಅಂತ ಅವಳಿಗೆ ಆತಂಕ ಆಗ್ತದೆ. ಈ ಕಡೆ ವೈಷ್ಣವ್ ಕೂಡ ಲಕ್ಷ್ಮಿನ ಕರ್ಕೊಂಡು ವ್ಯೂ ಪಾಯಿಂಟ್ ಹತ್ರ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಕತೆ ಮುಗ್ಸೋಕೆ ಕಾವೇರಿ ಸ್ಕೆಚ್ ಹಾಕಿದ್ದಾರೆ. ಜೊತೆಗೆ ಬೆಟ್ಟಕ್ಕೆ ಹೋಗಿದ್ಯಾಕೆ, ಬೆಟ್ಟಕ್ಕೆ ಹೋಗಿ ಕೀರ್ತಿಯ ಒಂದು ಸಾವಿಗೆ ಇರ್ತಕ್ಕಂಥ ಆ ಒಂದು ಸಾಕ್ಷ್ಯನ ನಾಶ ಮಾಡೋದಕ್ಕ, ಅಥವಾ ಬೆಟ್ಟದ ಮಹಾದೇವಯ್ಯನ ಬೆದರಿಸಿ ಹೆದರಿಸೋದಕ್ಕ, ಅಥವಾ ಕೀರ್ತಿ ಏನಾದ್ರೂ ಕಾವೇರಿ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದ್ದಾರಾ? ಜೊತೆಗೆ ಈ ಒಂದು ಅನಾಮಿಕ ವ್ಯಕ್ತಿ ಯಾರು, ಯಾರು ಈ ಅನಾಮಿಕ ವ್ಯಕ್ತಿ? ಆ ಕಡೆ ಸುಪ್ರೀತ್ಗೆ ಲೆಟರ್ ಕಳಿಸ್ತಿರೋದು ಯಾರು, ಈ ಕಡೆ ಲಕ್ಷ್ಮಿಗೆ ಎಚ್ಚರಿಸ್ತಿರೋದು ಯಾರು? ಹಾಗಿದ್ರೆ ಇದೆಲ್ಲದರ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಯಾರು? ಲಕ್ಷ್ಮಿಗೆ ಸ್ಕೆಚ್ ಆಗಿರತಕ್ಕಂಥ ಕಾವೇರಿಯವರ ಪ್ಲಾನ್ ವರ್ಕೌಟ್ ಆಗತ್ತಾ, ಅಥವಾ ಲಕ್ಷ್ಮಿ ಬಚಾವ್ ಆಗ್ತಾಳ, ಅಥವಾ ಆಕ್ಸಿಡೆಂಟ್ ಆಗೇ ಬಿಡುತ್ತಾ ಲಕ್ಷ್ಮಿಗೆ? ಏನೆಲ್ಲ ಆಗಬಹುದು? ಈ ಒಂದು ಅನಾಮಿಕ ಸುಪ್ರೀತ್ ಅವರ ಗಂಡನೇ ಇರಬಹುದಾ, ಯಾರಾಗಿರ್ಬಹುದು, ಏನು ಕತೆ? ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.